ಕೆಪಿಎ ಅವರಿಂದ ಡಿಜಿ ಇಮೇಜ್ ಅಂತಾರಾಷ್ಟ್ರೀಯ ವಸ್ತು ಪ್ರದರ್ಶನ ಬೆಂಗಳೂರಿನ ತ್ರಿಪುರ ವಾಸನೆ ಅರಮನೆ ಮೈದಾನದಲ್ಲಿ ದಿನಾಂಕ 2021-22ರಂದು ಕರ್ನಾಟಕ ರಾಜ್ಯ ಛಾಯಾಚಿತ್ರ ಗ್ರಾಹಕರ ಸಂಘ ಏರ್ಪಡಿಸಲಾಗಿರುವ ಡಿಜಿ ಇಮೇಜ್ ಅಂತಾರಾಷ್ಟ್ರೀಯ ವಸ್ತು ಪ್ರದರ್ಶನ ಅದ್ದೂರಿಯಾಗಿ ಜರುಗಿತು. ಇದೇ ಸಂದರ್ಭದಲ್ಲಿ ರಾಷ್ಟ್ರೀಯ ಫೋಟೋ ಸಲಾನ್ ಅಂದರೆ ಛಾಯಾಚಿತ್ರ ಸ್ಪರ್ಧೆ ಕೂಡ ಜರುಗಿತು. ಇದರ ಉದ್ಘಾಟಕರಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಧರ್ಮ ಅಧಿಕಾರಿಗಳಾದ ಶ್ರೀ ಪರಮ ಪೂಜ್ಯ ಶ್ರೀ ಪದ್ಮಭೂಷಣ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಭಾಗವಹಿಸಿ ಆಶೀರ್ವದಿಸಿದರು. ಮುಖ್ಯ ಅತಿಥಿಯಾದ ಬಿಜೆಪಿ ಕರ್ನಾಟಕ ರಾಜ್ಯದ ಪ್ರಧಾನ ಕಾರ್ಯದರ್ಶಿ, ಮಾಜಿ ಜನಪ್ರಿಯ ಶಾಸಕರಾದ ಕ್ಷೇತ್ರ ಶ್ರೀ ಪಿ ರಾಜೀವ್ ಅವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕೆಪಿಎ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಎಚ್.ಎಸ್. ನಾಗೇಶ್, ಕಾರ್ಯದರ್ಶಿಯಾಗಿರುವಂತಹ ಎಎಂ ಮುರಳಿ, ಜಂಟಿ ಕಾರ್ಯಗಳಾದಂತಹ ಲಕ್ಷ್ಮೀನಾರಾಯಣ್ ಭಟ್, ಬೆಳಗಾವಿ ಜಿಲ್ಲಾ ಕೆಪಿಎ ನಿರ್ದೇಶಕರಾದ ಮಲ್ಲಿಕಾರ್ಜುನ್ ಕೆಆರ್ ಉಪಸ್ಥಿತರಿದ್ದರು. ಹಾಗೂ ರಾಜ್ಯದ ಅಂತಾರಾಜ್ಯದ ಛಾಯಾಗ್ರಾಹಕರು ಈ ಸಂದರ್ಭದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದರು. ಪ್ರತಿನಿಧಿ ಹನುಮಂತ್ ಸನ್ನಕಿನವರು, UK1 NEWS, Raibag.
ಆ ಒಂದು ಕಾರ್ಡನ್ನ ಕೊಡುವಂತಹ ಡೈರೆಕ್ಷನ್ ಅನ್ನ ನೀವು ಕೊಡಬೇಕು ಅನ್ನುವಂತಹ ವಿನಂತಿಯನ್ನ ಮಾಡಿಕೊಳ್ತೇನೆ. ಹಿಂದೆ ಕಟ್ಟಡ ಕಾರ್ಮಿಕರ ಕಲ್ಯಾಣ ನಿಧಿ ಅಂತ ಹೇಳಿ ಸುಮಾರು ಒಂದು 9,000 ಕೋಟಿ ಇತ್ತು ಹಣ. ಆ ಹಣ ಖರ್ಚು ಮಾಡೋದಕ್ಕೆ ಆಗಲ್ಲ ಅಂತ ಹೇಳಿ ಬಹಳಷ್ಟು ಚರ್ಚೆಗಳು ಆಗ್ತಿದ್ವು. ಕೋವಿಡ್ ಸಂದರ್ಭದಲ್ಲಿ ಅದನ್ನ ಒಂದು ಸ್ವಲ್ಪ ಕಟ್ಟಡ ಕಾರ್ಮಿಕರಿಗೆ ಇವರಿಗೆ ಸೌಲಭ್ಯವನ್ನು ಕೊಡೋದಕ್ಕೆ ಅಂತ ಹೇಳಿ ಬಳಸ್ಕೊಂಡು ಸ್ವಲ್ಪ ಖರ್ಚಾದ್ರೂ ಕೂಡ ಇವಾಗ 3ರಿಂದ 4.